Hi hello friends, ANU ADUGEMANEಗೆ ಸ್ವಾಗತ. ಇವತ್ತು ನಾನು ಮೈದಾ ಹಿಟ್ಟಿನ ಸ್ನ್ಯಾಕ್ಸ್ ಮಾಡೋದು ಹೆಂಗೆ ಅಂತ ತೋರಿಸ್ಕೊಡ್ತೀನಿ ರೀ. ಬೇಕಾಗಿರೋದು ಒಂದು ಪಾವು ಕೆ ಜಿ ಮೈದಾ ಹಿಟ್ಟು ತೊಗೊಂಡೀನಿ ರೀ. ಇದನ್ನು ಸಾನಿಸ್ಕೊಂಡು ತೊಗೊಂಡಿನಿ. ಸ್ವಲ್ಪ ಅಜ್ವಾನ್ ಒಂದು ಅರ್ಧ ಸ್ಪೂನ್ ಅಜ್ವಾನ್ ಹಾಕೊಳತ್ತೀನಿ ರೀ. ಇದು ಬಿಳಿ ಎಳ್ಳು ರೀ, ಒಂದು ಅರ್ಧ ಸ್ಪೂನ್ ಇದು ಅಷ್ಟೇ ರೀ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ರೀ. ಇದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಳತ್ತೀನಿ ರೀ. ಒಂದು ಎರಡು ಸ್ಪೂನ್ ಹಾಲು ಹಾಕ್ಕೊಳತ್ತೀನಿ ರೀ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನು ಕಲಿಸ್ಕೋಬೇಕ್ರಿ. ಇದು ಹಿಟ್ಟೆಲ್ಲ ನಾದ್ಕೊಂಡೈತ್ರಿ. ಇದನ್ನು ಸ್ವಲ್ಪ ಮುಚ್ಚಿಡೋಣ ರೀ, ಒಂದು ಎರಡು ಮೂರು ನಿಮಿಷ ಇದನ್ನ ನೆನಿಬೇಕ್ರಿ. ಹಿಟ್ಟು ಈ ಥರ ಸ್ವಲ್ಪ ಮೆತ್ತಗೆ ಮಾಡ್ಕೋಬೇಕ್ರಿ. ಈ ಥರ ಮಾಡಿಕೊಂಡು ಸ್ವಲ್ಪ ಹಿಟ್ಟು ಹಚ್ಕೊಂಡು ಇದನ್ನ ಲಟ್ಟಿಸ್ಕೋಬೇಕ್ರಿ. ಅಕ್ಕಿ ಹಿಟ್ಟು ಹಚ್ಕೋಬೋದು, ಮೈದಾ ಹಿಟ್ಟು ಹಚ್ಕೋರಿ. ನಾನು ಲಟ್ಟಿಸ್ಕೊಳತ್ತೀನಿ ರೀ. ಎಲ್ಲ ಈ ಥರ ರೌಂಡ್ ಮಾಡಿ ಇಟ್ಕೊಳ್ಳೋಣ್ರಿ. ಇವನ್ನ ಒಂದು ನಾಲ್ಕರಿಂದ ಐದು ಮಾಡೋಣ್ರಿ. ಇದಕ್ಕೆ ಸ್ವಲ್ಪ ಎಣ್ಣೆ ಯಾರ ತುಪ್ಪ ಹಚ್ಕೋಬೋದು. ನಾನು ಸ್ವಲ್ಪ ಎಣ್ಣೆ ಹಚ್ಕೊಳತ್ತೀನಿ. ಸ್ವಲ್ಪ ಅಕ್ಕಿ ಹಿಟ್ಟು ಹಿಂಗೆ ಮೇಲೆ ಉದುರ್ಸ್ಕೊಳತ್ತೀನಿ ರೀ. ಎಲ್ಲ ಹಚ್ಕೊಂಡು ಇಟ್ಕೊಂಡ್ರಿ. ಇದ್ರ ಮೇಲೆ ಇನ್ನೊಂದು ಚಪಾತಿ ಹಿಂಗೆ ಹತ್ತಿರ ಹಾಕ್ಕೊಳ್ಳೋಣ್ರಿ. ಮತ್ತು ಸ್ವಲ್ಪ ಎಣ್ಣೆ ಹಚ್ಕೊಂಡು ಮತ್ತು ಅಕ್ಕಿ ಹಿಟ್ಟು ಮೇಲೆ ಮತ್ತು ಸೇಮ್ ಮತ್ತು ಎಣ್ಣೆ ಮತ್ತು ಅಕ್ಕಿ ಹಿಟ್ಟು ಹಚ್ಕೊಂಡ್ಬಿಡೋಣ್ರಿ. ನಾಲ್ಕು ಈ ಥರ ಮಾಡಿ ಎಣ್ಣೆ ಮತ್ತು ಅಕ್ಕಿ ಹಿಟ್ಟು ಹಚ್ಕೊಂಡೀನಿ ರೀ. ಈ ಥರ ಅರ್ಧಕ್ಕೆ ಮಡ್ಚ್ಕೋಬೇಕ್ರಿ. ಮತ್ತು ಈ ಥರ ಅರ್ಧ ತಂದು ಈ ಥರ ಮಡ್ಚ್ಕೊಂಡು ಸ್ವಲ್ಪ ಮತ್ತೆ ಈ ಥರ ಎಣ್ಣೆ ಹಚ್ಕೊಂಡು ಇದ್ರ ಲಟ್ಟಿಸ್ಕೊಂಬಿಡೋಣ್ರಿ ಹಿಟ್ಟು ಹಚ್ಚಿ. ಈ ಥರ ಚಪಾತಿ ಥರ ಮತ್ತೆ ಲಟ್ಟಿಸ್ಕೊಂಬಿಡೋಣ್ರಿ ಇದನ್ನು. ಈ ಥರ ಲಟ್ಟಿಸ್ಕೊಂಡಾಗೈತ್ರಿ. ಇದನ್ನು ಕಟ್ ಮಾಡಿಬಿಡೋಣ್ರಿ.
ಇದು ಕಟ್ ಮಾಡ್ಕೊಂಡಿವ್ರಿ. ಈಗ ಎಣ್ಣೆ ಒಳಗೆ ಕರ್ಕೊಂಬಿಡೋಣ ರೀ. ಕಟ್ ಮಾಡಿ ಇಟ್ಕೊಂಡಂತ ಸ್ನ್ಯಾಕ್ಸ್ ಇದ್ರೊಳಗೆ ಹಾಕೊಂಬಿಡೋಣ ರೀ ಎಣ್ಣೆ ಒಳಗೆ ಕರಿಯಾಕ. ಇದನ್ನು ಹೊಳಸ್ ಹಾಕೊಂಡ್ರಿ. ಇದು ಗೋಲ್ಡನ್ ಕಲರ್ ಬಂದೈತೆ ನೋಡ್ರಿ. ಇನ್ನೊಂದು ನಿಮಿಷ ಬಿಟ್ಟು ಇದನ್ನು ತೆಗೆದು ಬಿಡೋಣ್ರಿ. ಇವು ರೆಡಿ ಆಗ್ಯಾವ್ರಿ, ತೆಗೆದು ಬಿಡೋಣ್ರಿ. ಮತ್ತು ಸೇಮ್ ಹಂಗೆ ಎರಡು ಚಪಾತಿ ಲಟ್ಟಿಸ್ಕೊಂಡು ಹಾಕ್ಕೊಳತ್ತೀನಿ ರೀ. ಈಗ ಎಣ್ಣೆ ಹಚ್ಚಿ ಇದನ್ನು ಸ್ವಲ್ಪ ದೊಡ್ಡ ಸೈಜ್ ಕಟ್ ಮಾಡ್ತೀನಿ. ಇದನ್ನು ಸ್ವಲ್ಪ ದೊಡ್ಡ ಸೈಜ್ ಕಟ್ ಮಾಡ್ಕೊಳತ್ತೀನಿ ರೀ. ಹೊಳಸ್ ಹಾಕೊಂಬಿಡೋಣ್ರಿ. ಇದು ರೆಡಿ ಆಗೈತ್ರಿ, ತೆಗೆದು ಬಿಡೋಣ್ರಿ. ಸ್ನ್ಯಾಕ್ಸ್ ರೆಡಿ ಆಗೈತ್ರಿ. ಸ್ವಲ್ಪ ಚಾಟ್ ಮಸಾಲ ಹಾಕ್ಕೊಳತ್ತೀನಿ ರೀ ಮೇಲೆ. ಸ್ನ್ಯಾಕ್ಸ್ ರೆಡಿ ಆಗೈತ್ರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಒಂದ್ಸಲ ಟೀ ಟೈಮ್ ಮಾಡಿ ನೋಡಿರಿ. ಕ್ರಿಸ್ಪಿ ಆದ ಸ್ನ್ಯಾಕ್ಸ್ ರೆಡಿ ಆಗೈತೆ ನೋಡಿರಿ.